ಇಲ್ಲಪ್ಪ, ನಂಗೆ ಹಾದಿ ಕಡೆ ನೋಡಿ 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 ಸಾಕಾತ, ಪತ್ತಿಕೆ ಇಲ್ಲ. ಅಲ್ಲೇ ಏನು ಎಷ್ಟು ದೂರ ಅಂದರೆ ಕಾರೇ ಆಗ್ಬೇಕಂತ ತಗೊಂಡೋಗೇನು ಮತ್ತೆ ಬರಕತ್ತಿಲ್ಲ. ಈಗ ಬೈಕ್ ಈಗ ಆಗಿದ್ರೆ ಬಿಸಿಲು ಹೊತ್ತಲ್ಲೇ ಬರೋಕ್ಕಾಗಲ್ಲ, ಬೆಳಗ್ಗೆ ಬೇಗ ಹೊರಡೋಕ್ಕಾಗಲ್ಲ, ಹಂಗೆಲ್ಲ ಸಾ ಹಾಗಾಗಿ ಸಾಯಂಕಾಲ ಸರಿಗೆ ಬರ್ತೀವಿ ಅಂತ ಹೇಳ್ತಿದ್ನೇನ. ಇದು ಅದಲ್ಲ, ಇಬ್ಬರು ಬರೋಕ್ಕೇನು ಕಾರೇನು ಬ್ಯಾಡ ಇತ್ತು, ಆದರೂ ಕಾರೇ ತಗೊಂಡೋಗೇನೆ. ಹೋದ್ರೆ ಹೋಗಲಿ. ಈಗ ಅಲ್ಲೆಲ್ಲ ಹೋಗಿ ಕ ಬೈಕಲ್ಲಿ ಬರೋದು ಬೇಡ, ನಮ್ಮ ಇದಕ್ಕೆ ಕಾರಲ್ಲೇ ಬರ್ಬೇಕು ಅಂತ ಮಾಡೋಣ. ಆದರೆ ಎಷ್ಟೊತ್ತ ಹೋಗಿ ತವ್ರ ಮನೆಗೆ ಎಷ್ಟು ದಿವಸ ಆಗಿದೆ. ಇನ್ನಿದ್ದು ಹೆಣ್ಮಕ್ಳಾದರೆ ಎಷ್ಟೊತ್ತೇ ಗಂಡನ ಮನೆಗೆ ಹೋಗ್ತೀನಿ ಅಂತ ಕಾಯ್ತಿರ್ತಾರೆ. ಅದು ಯಾವ ಥರನೇ ಏನಪ್ಪ, ಸುರುನಲ್ಲೇ ಹಿಂಗೆ ಮಾವನ ಸಲಿಗೆ ಹೆಂಗಿದ್ರು ಏನಾರು ಮಾಡ್ಕೇಳಿ, ನನಗೇನು ನಾನು ಕೆಲಸ ಮಾಡ್ಕೊಂಡು ನಾನು ಇರ್ತೀನಿ.
ಅಲ್ಲ ಪುಣಾತೀತಿ ಬತ್ತಾರೆ, ಒಂದು ಗಂಟೆ ಹೆಚ್ಚು ಕಮ್ಮಿ ಬರ್ತಾರೆ. ಈಗ ಅಲ್ಲಿ ಪೇಟೆಯಿಂದ ಬರೋದಲ್ಲ, ಅಲ್ಲೇ ಏನಾರು ಹೋಗಿ ಬರ್ತಾರೆ ಏನೋ ಎಂತಾರು ತಗೊಳೋದು ಗಿಣದಿದ್ರೆ. ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ, ಅಪರೂಪಕ್ಕೊಂದ್ಸತಿ ಸಿಕ್ಕ್ಯಾರೆ, ಹೊರಗಡೆ ಹೋಗ್ಯಾರೆ ಒಟ್ಟಿಗೆ. ಗಾಡಾಗೆ ಬರಲಿ ನೋಡೋಣ. ಈಗ ಇಲ್ಲಿ ಇಳಿ ಹೋಗೋದಿ ಅಂತ ಹಂಗಾರೆ ಒಂದು ಮಾಡ್ತಿ ಮಾರತಿ ಎಷ್ಟು ಸತಿ ಹೇಳಿದ್ರು ನಿನ್ನ ತಲೆಗೆ ಬರಲ್ಲ. ನೀ ಬಾ ಇಲ್ಲಿ ಕುತ್ಕ ಹೇಳ್ತೀನಿ, ಇಲ್ಲಿ ಬಂದು ಕುತ್ಕ ಹೇಳ್ತೀನಿ ನೀನ.
ಎಂತ ಪುಣಾತ್ಮ ಕೂತಾತಲ್ಲ, ಎಂತ ಹೇಳಿ? ನಾ ಇಷ್ಟು ಹೇಳಿದ್ರು ನಿಮಗೆ ತಲೆ ಒಳಗೆ ಹೋಗೋದೇ ಇಲ್ಲ ಅಲ್ಲ. ನಾ ಏನು ಹಾಳಿಗೆ ಹೇಳ್ತೀನನ್ರಿ? ಯಾರೇ ಆಗಲಿ ಮನೇಲಿ ಹಿರ್ದಾಗಿದ್ದ ಮನುಷ್ಯರು ಒಂದು ಹೆದರಿಕೆ ಇಟ್ಕೊಂಡಿರ್ಬೇಕು. ಅವ್ರು ಏನು ಅಂತಾರೆ ಏನೋ ಅನ್ನೋ ಅಂಜಿಕೆ ಉಳ್ದರಿಗೆ ಇರ್ಬೇಕು. ಹಂಗೆ ಅಷ್ಟು ಖಡಕ್ಕಾಗಿ ಇರ್ಬೇಕಪ್ಪ. ನಿಮ್ಮ ಅಪ್ಪ ಇದ್ರಲ್ಲ, ನೀವು ನೋಡ್ಲ ಹೆಂಗಿದ್ರ ಅಂತ. ತವ್ರ ಮನೆಯಿಂದ ಬರೋದ ಒಂದು ದಿನ ತಡ ಆಗಿದ್ಕೊಂದ್ಸತಿ ಎಷ್ಟು ರಂಪರಾದಂತಾಗಿ ಹೋಗಿತ್ತ. ಆಮೇಲೆ ಒಂದು ದಿನ ಮುಂಚೆನೆ ಬತ್ತಿದ್ದೆ ಬಿಟ್ರೆ ಒಂದು ದಿನ ನಾನು ನಾ ತಡಾಗಿ ಬಂದಿದ್ದಿತ್ತ. ಏನಪ್ಪ ನಿಮ್ಮ ಸಲಿಗೆ ಕಂಡುಕೊಂಡು ಈಗ ಅವನು ಹೇಳಿದ್ರೆ ಹೇಳಿರ್ಬೋದು, ಅವನ ಸ್ವಭಾವ ಅಷ್ಟು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ. ಆದರೆ ಇದು ಇದ್ರ ತಲೆ ಬುಲ್ಡೆ ಬಾಡಿಗೆ ಕೊಟ್ಟದನ್ರಿ. ಬೇಡ, ನಾ ಇಷ್ಟು ದಿವಸದ ಮೇಲೆ ಬರ್ತಿದ್ದೀನಿ, ಒಂಚೂರು ಹೊತ್ತುಣ್ಕೆ ಮನೆ ಸೇರ್ಕೊಳ್ಳೋಣ, ಮನೇಲಿ ವಯಸ್ಸಾದವ್ರು ಮಾತ್ರ ಇರೋದು ಅಂತ ಹೇಳೆಲ್ಲ ಹೇಳಿ ಕರ್ಕೊ ಬರ್ಬೇಕಂತ ಗೊತ್ತಿಲ್ಲ ಇದಕ್ಕೆ.
ನೋಡು, ನಿಂಗೆ ನಾನು ಎಷ್ಟು ಸತಿ ಹೇಳಿದ್ರು ನಿನ್ನ ತಲೆ ಒಳಗೆ ಹೋಗಲ್ಲ, ಆದರೂ ಹೇಳ್ತೀನಿ ಕೇಳ್ಕ್ಯ. ಅಂಜಿಕೆ ಇರೋ ಹುಡುಗಿನೇ ಅದು. ಅಂಜಿಕೆ ಎಷ್ಟಿರ್ಬೇಕೋ ಅದಕ್ಕಿಂತ ಹೆಚ್ಚೇ ಒಂಚೂರದೆ. ಹಾಗಾಗೆ ನಿನಗಿಷ್ಟು ಸುಖ ಆಗಿದ್ದು. ಏನಂತಾರೆ ಏನೋ, ಯಾರು ಏನಂತಾರೆ ಏನೋ ಅಂತ ಹೇಳಿ ನೀ ಹೇಳಿದ್ನೆಲ್ಲ ಕೇಳ್ಕೊಂಡು ಅದು ಮಾಡ್ತಾ ಇದೆಯಲ್ಲ, ಅದು ಎಂತಕ್ಕೆ ಮಾಡ್ತದಂತ ಹೇಳಕ್ಕೆ ಹಾಕ್ದೆ. ಅಂಜಿಕೆಗೆ ಮಾಡೋದು ಅಲ್ಲ. ಈಗ ಈಗ ಬೆಳಗ್ಗೆ ಬರೋರು ಒಂದು ಸಾಯಂಕಾಲ ಬಂದು ಕೂಡಲೇ ನಿಂಗೆ ಏನು ಈಗ ಹೊರಡದೆ ತಡ ಆತೇನ. ಈಗ ಒಂಥರ ಇಷ್ಟು ದಿವಸ ಮಗಳು ಮನೆಯಲ್ಲೇ ಇದ್ದ ಅಭ್ಯಾಸ ಆಗಿತ್ತು, ಅವ್ರಿಗೆ ಅಪ್ಪ ಅಮ್ಮ ಒಂದೇ ಸತಿ ಕಳಿಸ್ಬೇಕು ಅಂದ್ರೆ ಬೇಜಾರಲ್ಲ. ತಿರುಗಿ ಯಾರದಾರ ಅವ್ರ ಮನೇಲಿ? ಹಾಗಾಗಿ ಈಗ ಮ ಊಟ ಮಾಡ್ಕೊಂಡೆ ಸಾಯಂಕಾಲ ಸೂರಿಗೆ ಹೋಗಿ ಅಂತ ಹೇಳಿದ್ರೆ ಏನ ಬರ್ತಾರೆ ಬಿಡ.
ಒಂದು ಮೂರು ನಾಲ್ಕು ಗಂಟೆ ಹೆಚ್ಚು ಕಮ್ಮಿ ಆದಕ್ಕೂ ಎಂತ ಆತೆ ಈಗ ನಿಂಗೆ ಏನಾತೆ? ಈಗ ಎಂತ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡಿಯಾ ಮಾಡ್ಲಾ? ಅದಕ್ಕಾಗಿ ಇಷ್ಟು ಇದು ಮಾಡ್ತಿದ್ದೀಯಾ?
ಮಾಡೇನಪ್ಪ, ಅಡುಗೆ ಮಾಡೀನಿ, ಅನ್ನ ಸಾರು ಮಾಡಿಟ್ಟಿನಿ, ಎಲ್ಲರಿಗೂ ಸೇರೆ ಮಾಡಿಟ್ಟೀನಿ. ಹಿಂಗಂತ ಕಂಡಿದ್ರೆ ನಾನು ಮೂರೇ ಜನಕ್ಕೆ ಮಾಡ್ತಿದ್ದೆ. ಬರ್ತಾರೇನ ಹಂಗಾರೆ ಬೇಗ ಅಂಥೇಳಿ ಎಲ್ಲರಿಗೂ ಮಾಡಿಟ್ಟೆ.
ಸರಿಯಲ್ಲ, ಊಟ ಮಾಡೋಣ. ಗುಂಡ ಲದನನ್ನು ಕರಿ, ಅವನಿಗೆ ಊಟ ಹಾಕೋ, ನಂಗೂ ಉಣ್ಣಕ್ಕಿಕ್ಕು. ಉಣ್ಕೊಂಡು ಬರ್ತಾರೆ ಬರ್ತಾರೆ ಬಿಡು, ಸಾಯಂಕಾಲ ಸರಿಯಾಗಿ ಬರ್ತಾರೆ.
ಉಣ್ಣ ನಂಗೆ ತಡೀರ್ ಪುಣ್ಯಾತ್ಮ, ಉಣ್ಣ ಹೊತ್ತೇನಾಗ್ಲ. ಅವನು ಈಗ ಹೊತ್ತಿಗಿಂತ ಮುಂಚೆ ಕರೆದ್ರೆ ಬರಲ್ಲ ಅಮ್ಮ, ನಂಗೆ ಹೊಸ ಆಗಲ್ಲ ಕಡಿಗೆ ಬರ್ತೀನಿ ಅಂತಾನೆ. ಇಷ್ಟೊತ್ತಿಗೆ ಎಲ್ಲಿ ಬರ್ತಾನೆ? ಬೇಕಾದ್ರೆ ಕರಿಯೋದಾರು ಕರೀರಿ. ಗುಂಡ, ಏನ ಮತ್ತೆ ಮನೆ ಮಾರೆಲ್ಲ ಅಚ್ಚುಕಟ್ಟು ಮಾಡ್ತಿದ್ದೀಯಲ್ಲ, ಯಾತೆ ಇಷ್ಟು ದಿವಸ ಬರ್ದೇ ಇದ್ದಿದ್ನೆಲ್ಲ ಒಂದೇ ಸತಿ ಸೇರ್ಸಿ ಮಾಡೋಣ ಅಂತನ ಹೆಂಗೆ ನೋಡು. ಅದಕ್ಕೆ ಮನೇಲಿ ಯಾರೊಬ್ಬರು ಇದ್ದರೆ ಮನೆ ಸುತ್ತ ಅನ್ನೋದು ಏನು ಪಣ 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 ಅಂತದೆ.
ಇಲ್ಲ ಅಮ್ಮ, ಇಲ್ಲ, ಅದು ನಾನು ಇರದೆ ಸುಮಾರು ದಿವಸ ಆಗಿತ್ತಲ್ಲ, ಕ್ಲೀನ್ ಮಾಡಿದರು, ಇಲ್ಲೆಲ್ಲ ಕ್ಲೀನ್ ಮಾಡಿದರು. ಆದರೂ ಈಗ ಸಣ್ಣ ಬರ್ತಾರಲ್ಲ, ಅವ್ರಿಗೊಂಚೂರು ಎಲ್ಲ ಕ್ಲೀನ್ ಇರ್ಬೇಕಲ್ಲ, ಹಾಗಾಗಿ ಹಾಗಾಗಿ ಎಲ್ಲ ಗುಡ್ಸು ತೆಗಿತಾ ಇದ್ದೀನಿ. ಆತು, ಇನ್ನೊಂದು ಸ್ವಲ್ಪ ಅದೇ.
ಯಾರ ವಾಗೇಶನ ಹೆಂಡತಿ ಬರ್ತದನ? ಹಿಂಗೇನಾರು ಬುದ್ಧಿ ಭಾಷೆ ಅದು ಎಲ್ಲಿ ಬರ್ತದ? ಅದ ಯಾರು ಹೇಳಿದ್ ನಿಂಗೆ ಗೊತ್ತಾ? ಮನೇಲೆಲ್ಲ ಮಾತಾಡಿದ ಅಲೈಸ್ಕೊಂಡು ಹೇಳ್ತಿದ್ದೀಯಾ ಅಲ್ಲ, ನಿನ್ನ ಹತ್ರನೇ ಯಾರು ಹೇಳಿದ್ರ? ಅವರಂತ ಹೇಳ್ಯಾರ, ನೀ ಅಂತ ಅಲೈಸ್ಕೊಂಡು. ಅದು ಬರಲ್ಲ ಅಂತ, ಅದು ಬರೋಕ್ಕಾಗಿ ಹೋದಾಳಲ್ಲ. ಹ್ಞೂ, ಯಾಂತಕ್ಕೆ ಬರ್ತದ ಇಲ್ಲಿಗೆ?
ಇಲ್ಲಪ್ಪ, ವಾಗೇಶಣ್ಣ ಕರ್ಕೊಬರೋಕ್ಕೆ ಅಂತ ಹೋಗ್ಯಾರೆ, ಬರ್ತಾರಿವ ಸಣ್ಣಮ್ಮ. ಅವ್ರೇನು ಮನೆ ಬಿಟ್ಟೇನು ಹೋಗಿದ್ದೇನಲ್ಲ, ಹುಷಾರಿಲ್ಲ ಅಂಥೇಳಿ ಆಪ್ರೇಷನ್ ಆತಲ್ಲ, ಅದಕ್ಕೆ ತವ್ರ ಮನೇಲಿ ಬಿಟ್ಟಿದ್ದು, ಅಲ್ಲೊಂದು ನಾಲ್ಕು ದಿನ ಇರಲಿ ಅಂತ. ಸಣ್ಣಮ್ಮನ ಅಮ್ಮ ಇಲ್ಲೇ ಬಿಟ್ಕೋತೀನಿ ಅಂದ್ರಂತೆ, ಅದಕ್ಕೆ ಬಿಟ್ಕೊಂಡಿದ್ದು. ನೀವು ಹಾಗೆಲ್ಲ ಮಾತಾಡಬೇಡಿ, ಬರೋಕ್ಕಾಗಿ ಹೋಗ್ಲಾ ಹಾಗೆ ಹಿಂಗೆ ಅಂತ. ಎಂತಕ್ಕೆ ಅವ್ರೇನು ಮನೆ ಬಿಟ್ಟು ಹೋಗ್ಯಾರ ಹಂಗೆ ಹೇಳ್ತೀರಲ್ಲ? ವಾಗೇಶಣ್ಣ ಕೇಳಿಸ್ಕೊಂಡ್ರೆ ಮತ್ತೇನಿಲ್ಲ, ನಿಮಗೆ ಬಲಿ ಬಿಡಿಸ್ಬಿಡ್ತಾರೆ.
ಅಯ್ಯೋ ಮರಯ್ಯ, ನೀನು ಒಬ್ಬ ಹಂಗಿದ್ದಾನೆ ತೆಗಿಯತ್ಲೆ, ಹಂಗೆಲ್ಲ ಹೇಳ್ಗೆಳಿಯ ಮರಯ್ಯ. ಎಲ್ಲ ಅವರ ಮನೇಲೆಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆ ಹೇಳ್ದೆ. ಬರ್ತದಾನ ಬರೋದಾಗಿದ್ರೆ ಇಷ್ಟು ದಿವಸಕ್ಕೆ ಬರ್ತಿರ್ಲ ನಾದ? ಇಷ್ಟು ದಿವಸ ಬೇಕಾ ತವ್ರ ಮನೆಗೆ ಹೋದಾಳಿಗೆ ಬರೋಕ್ಕೆ? ನಿಂಗೆ ಅಂತ ಗೊತ್ತಾ ಅದ್ರ ಗೋಳು ಏನಿತ್ತು ಏನು ಎತ್ತ ಅಂತ? ಊರ ಮನೇಲಿ ಯಾರು ಬಾಯಿ ಬಿಡಲ್ಲ ನಿನ್ನ ಹತ್ರ, ನೀ ಎಲ್ಲಾರು ಹೇಳ್ತೀಯನ ಅವ್ರ ಹತ್ರ ಅಂತ. ಓ, ಅದು ಬರ್ತದೆ ಅಂತ ನಂಬ್ಕೊಂಡೇ ಬಂದನ ನೀನ? ನಿನ್ನ ಮಂಗನ್ ಮಾಡೋಕ್ಕಲ್ಲ ಅವರು ಸರಿ ಬರ್ತದೆ ಅಂತ ಹೇಳಿದ್ದ. ನಾ ಅದೇ ನೋಡಿದೆ, ಏನು ನೀವು ಬಂದನಲ್ಲ ಸಣ್ಣ ಮಿಲ್ದೆ ನಾನು ಬರಲ್ಲ ಅಂತ ಹೇಳ್ತಿದ್ದೆ, ಒಂದೇ ಒಂದಿನ ಇಂದು ಬಂದಿಯಲ್ಲ ಅಂತ ನೋಡಿದೆ.
ಅವ್ರು ಹೇಳ್ಯಾರ ಅಂತ ನೀ ನಂಬಿಕೆ ಕೂತೀಯಲ್ಲ ಹಂಗಾರೆ?
ನಾನೇನು ಹೇಳಕ್ಕೆ ಹೋಗಲ್ಲ, ಈಗ ಸ್ವಲ್ಪ ಹೊತ್ತಿಗೆ ಗೊತ್ತಾಗ್ತದೆ. ಬತ್ತಾರಲ್ಲ ಸಣ್ಣಮ್ಮ ಎಲ್ಲ ಬತ್ತಾರಲ್ಲ, ಅವಾಗ ಗೊತ್ತಾಗ್ತದೆ ನಿಮಗೆ. ಊರು ಮನೆಯವ್ರು ಎಂತ ಬೇಕಾದ್ರೂ ಮಾತಾಡ್ತಾರೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ ವಾಗೇಶಣ್ಣನ ಕಾರ್ ಬತ್ತಾ ಅದೆಯಲ್ಲ, ಗೊತ್ತಾತಾ? ನಾ ಹೇಳಿದ್ದೆ ಹೌದಾ?
ಏನಪ್ಪ, ಬಂದ್ರು ಬರಲಿ ಮರ, ಒಳ್ಳೇದೇ ಅಲ್ಲ, ಮನೆ ಉದ್ಧಾರ ಆದಂಗೆ ಆಗ್ತದೆ. ಮತ್ತೆ ನೋಡ, ನಾ ಹೇಳಿದ್ದು ಅಂತ ಹಿಂಗೆಲ್ಲ ಹೇಳಿದೆ ಅಂತ ಎಲ್ಲಾರು ಹೇಳ್ಗಿಳಿಯ? ಹೇಳಿದ್ರು ನಾ ಹೇಳಲೇ ಇಲ್ಲ ಅಂತೀನಿ. ನನ್ನ ಹತ್ರ ಏನಾರು ಬಂದು ಕೇಳ್ರೆ ಅವನೇ ಕೂಡ್ಸ್ಕೊಂಡು ಹೇಳ್ತಾ ಇದ್ದಾನೆ ಅಂತೀನಿ ನೋಡು. ಮತ್ತೆ ಹೇಳಿನೇ.
ಅಯ್ಯೋ ಮರ್ರ, ನೀವು ಎಂಥದಾರು ಹೇಳಿ ಕೇಳಿ. ದೊಡ್ಡಮ್ಮ, ಅಯ್ಯ ದೊಡ್ಡಯ್ಯ, ವಾಗೇಶಣ್ಣವ್ರ ಕಾರ್ ಬಂತು.
ಓ, ಬಂದ್ರಂತಲ್ಲ ಬಂದ್ರಂತಲ್ಲ ಮರತಿ. ಎಂತ ಗುಂಡ, ಹೌದನಾ? ಸರಿ ನೋಡು, ವಾಗೇಶಂದೆ ಕಾರ. ಇಬ್ರು ಬಂದ್ರ ವಾಗೇಶ್ ಒಬ್ಬನೇ ಬಂದ?
ಅದೆಂತ ಕಂಕೆ ಅಂತೀರಿ? ಆಚೀಚೆ ಮನೇಲಿ ಯಾರು ಅಲೇಸ್ಕಿಡ್ರಿ ಏನು ಅನ್ಕೋಬೇಕ? ಏನು ತಕೊಬ್ನೆ ಅಂತಕ್ ಬರ್ತಾನೆ? ಏನು ಮಹಾರಾಜನ ಮೊಮ್ಮಗಳು ನೋಡಿ ಬರಲ್ಲ ಅಂತ ಕುತ್ಕೋತದೀಗ.
ಅಯ್ಯೋ ದೊಡ್ಡಯ್ಯ, ನಂಗೆ ಅಷ್ಟು ಗೊತ್ತಾಗಲ್ಲ ಅಂತಾನ. ಇಲ್ಲಿ ನೋಡಿ, ಚೂರು ಯಾರಿಗೆ ಬಂದು ನೋಡಿ, ಕಾರ್ ಇಲ್ಲಿ ನಿಂತದೆ, ನಮ್ಮನೆ ಕಾರೇ ಹೌದಾ ಅಲ್ಲ ಅನ್ನಕ್ಕೆ. ಸಣ್ಣಮ್ಮನು ಬಂದಾರೆ. ಸಣ್ಣಮ್ಮ ಇಳೀರಿ, ಇಳಿದು ನೀವು ಈಚೆಗೆ ಬಲ್ಲಿ ಹೇಳ್ತೀನಿ. ಬ್ಯಾಗೆಲ್ಲ ನಾವು ಒಳಗೆ ತಂದು ಕೊಡ್ತೀನಿ, ನೀವು ಬಲ್ಲಿ ಈಚೆಗೆ ಬಲ್ಲಿ.
ಏ ಇರ್ಲಿ ಇರ್ಲಿ ಬಿಡಗುಂಡ, ನಾನು ಸಣ್ಣ ಬ್ಯಾಗ್ ಒಂದು ನಾನು ಹಿಡ್ಕೊಂಡು ಹೋಗ್ತೀನಿ, ಉಳ್ದವನ್ನೆಲ್ಲ ನೀನು ತರ್ಬೋದು. ಮತ್ತೆ ಚೆನ್ನಾಗಿದ್ದೀಯಾ? ಊಟ ಮಾಡ್ದಾ?
ಹಾಂ ಹ್ಞೂ ಸಣ್ಣಮ್ಮ ನೋಡಿ ಚೆನ್ನಾಗಿರೋದೆ ಅಂತ ಹೆಂಗಿದ್ದೀನಿ. ಊಟ ಇನ್ನೂ ಮಾಡ್ಲ, ನೀವು ಬಂದಮೇಲೆ ಉಣ್ಣೋಣ ಅಂತೇಳಿ ದೊಡ್ಡಮ್ಮ ಅಯ್ಯ ಎಲ್ಲ ಹೇಳಿದ್ರಾ, ಹಂಗೆ ಕಾಯ್ತಿದ್ದೀವಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ. ಏನ ಮಾರಯ್ಯ, ವಾಗೇಶಣ್ಣ ಗ್ಯಾರಂಟಿ ಹೇಳಿ ಕರ್ಕು ಬತ್ತೀರಾ ಇಲ್ಲ, ಸಣ್ಣಮ್ಮ ಬತ್ತಾರ ಬರಲ್ಲ, ಅದೆಷ್ಟು ಸತಿ ಕೇಳ್ತಿದ್ದೆ, ಈಗ ಖಾತ್ರಿ ಆತನ ಮಾರಯ್ಯ. ಇನ್ನು ನನ್ನ ಹತ್ರ ಒಂದು ಏನು ಕೇಳಕ್ಕೆ ಬರಬೇಡ ನೀನು, ನೀನಾತು ನಿನ್ನ ಸಣ್ಣಮ್ಮ ಆತು.